ನಿಮ್ಮ ಸಿನಿ ಜೀವನ ಮತ್ತೆ ಬಾಲ್ಯಕ್ಕೆ ಬರೋದಾದ್ರೆ, ಚಾಮರಾಜನಗರದ ಬಾಲ್ಯ ಜೀವನ ಹೇಗಿತ್ತು?
ಹ್ಮ್
ಶಿಕ್ಷಣ ಎಲ್ಲ ಹೇಗಾಯ್ತು?
ನಾನು ಚಾಮರಾಜನಗರದಲ್ಲಿ ಹುಟ್ಟಿದ್ದು, ಆ ಅಲ್ಲೊಂದು ಒಂಬತ್ತು ತಿಂಗಳ ಕಾಲ ಇದ್ದಿದ್ದು, ಬೆಳೆದಿದ್ದೆಲ್ಲ ಮೈಸೂರೇ. ಚಾಮರಾಜನಗರಕ್ಕೆ ನನಗೆ ಹೋಗೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕಂತಂದ್ರೆ ಬಾಲ್ಯ ಸಮ್ಮರ್ ಹಾಲಿಡೇಸ್ ಅಂತ ಬಂದಾಗ ಸೀದಾ ಹೋಗ್ತಾ ಇದ್ದೆ ಅಲ್ಲಿಗೆ. ಅಮ್ಮನೂರು ಆ ಕರ್ಕೊಂಡು ಹೋಗ್ತಾ ಇದ್ರು ಅಪ್ಪ, ಅಮ್ಮ, ನಾನು, ನನ್ನ ತಂಗಿ ಎಲ್ಲ ಹೋಗ್ತಾ ಇದ್ವಿ. ನನ್ನ ಕಸಿನ್ಸ್ ಎಲ್ಲ ಒಟ್ಟಿಗೆ ಸೇರಿ ತೋಟಕ್ಕೆ ಹೋಗೋದು, ಎಳ್ನೀರ್ ಕುಡಿಯೋದು, ಆ ಒಟ್ಟಿಗೆ ನಡ್ಕೊಂಡು ಹೋಗೋದು, ಸುಮಾರಷ್ಟು ನೆನಪುಗಳಿದೆ. ಆ ಬ್ಯಾಲದ ಮರಕ್ಕೆ ಕಲ್ಲೊಡಿಯೋದು, ಆ ಅದನ್ನ ಖಾರದ ಜೊತೆ ಬೆಲ್ಲದ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನೋದು, ಸುಮಾರು ಇದೆ, ಒಂದೆರಡು ಅಂತಲ್ಲ. ಹ್ಮ್ ಅದ್ರ ಜೊತೆಗೆ ಮೈಸೂರಲ್ಲಿ ಆ ನಾನು ಸ್ಕೂಲಿಂಗು ಸೆಂಟ್ ಜೋಸೆಫ್ಸ್ ಮಾಡಿದ್ದು, ಮಹಾಜ ಆ ಮರಿಮಲ್ಲಪ್ಪ ಪಿ ಯು ಮಾಡಿದ್ದು, ಮಹಾಜನಸ್ ಡಿಗ್ರಿ ಓದಿದ್ದು. ಸಾಕಷ್ಟು ಸಾಕಷ್ಟು ಮೆಮೊರೀಸ್ ಇದೆ. I was an average student, not a great academic, but sports ಅಲ್ಲಿದ್ದೆ, ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿದ್ದೆ. ಎಲ್ಲವೂ ಒಬ್ಬ ಪರ್ಸನಾಲಿಟಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ, ಫ್ಯಾಮಿಲಿ ಕಲಾವಿದರ ಕುಟುಂಬ ಅಲ್ಲ, ಆದ್ರೂ ಕೂಡ ನಟನೆ ಕಡೆಗೆ ಆಸಕ್ತಿ ಬಂದಿದೆ ಈಗ ನಿಮ್ಗೆ?
ಆಸಕ್ತಿ ಅದೇ ನಾನು ಹೇಳ್ದಂಗೆ cultural activities and academics, okay okay but sports ಅಲ್ಲಿ ತುಂಬಾ ಚೆನ್ನಾಗಿತ್ತು ನನಗೆ. ಚಿಕ್ಕ ವಯಸ್ಸಲ್ಲಿ ಒಂದು ನಾಟಕ ಮಾಡಿದ್ದೆ. ನಮ್ಮ ಮಾವ ಅವರು ನಮ್ಮ ಮಾವ ಅವರು ಆಕ್ಚುಲಿ ಹಿ ಅವರು ನಿನಾಸಂ ಅಲ್ಲಿ, Ninasam passed out, J S ಅಲ್ಲಿ ಅವರು ಮ್ಯೂಸಿಕ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರು ಚಿ ಚಿನ್ನರ ಎಳೆಯರ ಮೇಳ ಅಂತ ಜೆ ಎಸ್ ಅಲ್ಲಿ ವರ್ಷಕ್ಕೊಂದ್ಸಲಿ ಮಾಡ್ತಾರೆ. ಆವಾಗ ನಾಟಕ ನಾಟಕ ಮಾಡಿದ್ದೆ ನಾನೊಂದು ನಾಟಕ, ಕಂಸಾಳೆ ಎಲ್ಲ ಡಾನ್ಸ್ ಮಾಡಿಸಿದ್ರು. ಸೊ ಅದು ಆ ಬಹುಶಃ ನನ್ಗದು ಇನ್ಸ್ಪೈರ್ ಆಗಿರ್ಬಹುದು, ಎಲ್ ಹೆಲ್ಪ್ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ನನ್ಗೆ ಅನ್ಸಿರ್ಬೋದು. ಬಹಳ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಒಂದ್ ನಾಟಕ ಮಾಡ್ಸಿದ್ರು. ಸ್ಟಾರ್ಟಿಂಗ್ ಡೈಲಾಗ್ ಆಗೋದು ನನ್ನಿಂದಾನೆ, ಎಂಡ್ ಆಗೋದು ನನ್ನಿಂದಾನೆ. ಆ, ಒಂದು ಹುಡುಗಿರ್ನ ಚೇಡ್ಸುವಂತ <laughs> ಒಂದು ಕ್ಯಾರೆಕ್ಟರ್. ಆ ಒಂದು ಕ್ಯಾರೆಕ್ಟರ್ ನಾನು ಹೇಳಿದ ಡೈಲಾಗ್ ಹೇಳಿದ್ ನೋಡಿ ಜನ ಎಲ್ಲ ತುಂಬಾ ಖುಷಿ ಪಟ್ಟು ಜಗಳ ಖುಷಿ ಪಟ್ಟು ಆ, ಚಪ್ಪಾಳೆ ತಟ್ಟಿದ್ದಿದೆ. ಸೊ ನನಗೆ ಅದು ಎಲ್ಲೋ ಒಂದ್ ಕಡೆ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಸೊ ನಾಟಕಗಳು ಮಾಡಿದಾಗ್ಲೂ ತುಂಬಾ ಎಂಜಾಯ್ ಮಾಡ್ಕೊಂಡ್ ಮಾಡ್ತಾ ಇದ್ದೆ. ಆ ಒಂದು ಸಾಫ್ಟ್ವೇರ್ ಜಾಬ್ ಸಿಕ್ಕಿತ್ತು, ಅದಕ್ಕೆ ಮೊದಲನೇ ದಿನ ಹೋಗ್ಲೇ ಇಲ್ಲ, ಜಾಯಿನ್ ಆಗಿದ್ರು. ಅದಾದ್ಮೇಲೆ ನನಗನ್ಸಿದ್ದು ಇದು this not my cup of tea ಅಂತ ನಾನು ಹೋಗದೆ ಸುಮ್ನೆ ಆಗಿದ್ದೆ. ಸೊ ನನಗೆ ಆಡಿಷನ್ಸ್ ಅಟೆಂಡ್ ಮಾಡಕ್ ಶುರು ಮಾಡಿದೆ. That is where ತುಂಬಾ ಅನ್ಸಿದ್ದು. ಕಾಲೇಜ್ ಟೈಮಲ್ಲೇ ಅನ್ನಿಸ್ತಾ ಇತ್ತು ನನಗೆ, ಒಂದು ಹೀರೋ ಫೀಲ್ಸ್ ಅಲ್ಲೇ ಓಡಾಡ್ತಾ ಇದ್ದೆ.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ Chittara, ಕರ್ನಾಟಕದ number one readers choice entertainment magazine.